ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದು ಈ ಒಂದು ವಸ್ತುನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ನಮಗೆಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಏನೊಂದು ಅದು ಒಂದು ವಸ್ತು ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗ್ತವೆ. ಮತ್ತು ದುಡ್ಡು ಬರ್ತಾಯಿಲ್ಲ, ಮತ್ತು ಕೆಲಸಗಳಿಲ್ಲ, ಓದೋ ಮಕ್ಕಳು ಮನೇಲಿರ್ತಾರೆ, ಅವ್ರು ಹೇಳಿದ ಮಾತು ಕೇಳೋದಿಲ್ಲ, ಮತ್ತು ಸರಿಯಾಗಿ ಓದ್ತಾ ಇಲ್ಲ, ಎಲ್ಲ ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಒಂಥರ ಎಲ್ಲ ನೆಗೆಟಿವ್ ಎನರ್ಜಿ ಅಂತಲೇ ಇರ್ತೀವಿ ನಾವು. ಈ ಒಂದು ವಸ್ತುನ ಮುಟ್ಟಿ ನಾವು ನಮಸ್ಕಾರ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದು ಈ ಡೈಲಿ ಇದೊಂದು ವಸ್ತುನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ಮನೆ ಅಭಿವೃದ್ಧಿ ಆಗಿರ್ಬೋದು, ಒಂದು ಏಳಿಗೆ ಆಗಿರ್ಬೋದು, ಒಂದು ಯಶಸ್ವಿ ಆಗಿರ್ಬೋದು. ನಾವು ಹೊರ್ಗಡೆ ಈ ಕೆಲಸ ಮಾಡ್ಕೊ ಮಾಡಿಬಿಟ್ಟು ಹೊರ್ಗಡೆ ಹೋದರೆ ಯಾವುದೇ ಒಂದು ನೆಗೆ ನೆಗೆಟಿವ್ ಎನರ್ಜಿ ಅನ್ನೋದು ಒಂದು ಸಹ ನಮ್ಮ ಹತ್ರ ಬರೋದಿಲ್ಲ. ಒಂದು ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಇದು ಯಾವುದೂ ಅಷ್ಟೇ ನಮಗೆ ಬರೋದಿಲ್ಲ. ನಮಗೆ ಏನಪ್ಪ ಅದೊಂದು ವಸ್ತು ಮುಟ್ಟಿ ನಮಸ್ಕಾರ ಮಾಡೋದು ಅಂತ ಹೇಳೋದಾದರೆ, ಎದ್ದ ತಕ್ಷಣ ಅಡುಗೆ ಮನೆಗೆ ಬರಬೇಕು. ಇದಕ್ಕೆ ಎದ್ದು ಸ್ನಾನ ಮಾಡಬೇಕು ಅಂತಲೇ ಏನಿಲ್ಲ. ಸ್ನಾನ ಮಾಡಬೇಕು ಮತ್ತು ಪೂಜೆ ಮಾಡಬೇಕು, ಈ ಒಂದು ವಸ್ತುನ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಅಂತಲೇ ಏನಿಲ್ಲ. ಯಾಕೆ ಅಂತಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ,
ಅವ್ರನ್ನ ರೆಡಿ ಮಾಡಬೇಕು, ಮತ್ತು ತಿಂಡಿ ಊಟ ಎಲ್ಲನೂ ಅಷ್ಟೇ ರೆಡಿ ಮಾಡಬೇಕು. ಮತ್ತು ಯಜಮಾನ್ರು ಆಫೀಸ್ಗೆ ಹೋಗ್ತಾರೆ, ಅವ್ರಿಗೆ ಒಂದು ಊಟ ನಾಷ್ಟ ಅನ್ನೋದು ರೆಡಿ ಮಾಡಿಕೊಡ್ಬೇಕು. ಈ ಒಂದು ಕೆಲಸ ಮಾಡೋದಕ್ಕೆ ಸ್ನಾನ ಮಾಡಲೇಬೇಕು ಅಂತ ಏನಿಲ್ಲ, ಮತ್ತು ಪೂಜೆ ಮಾಡಬೇಕು ಅಂತಲೇ ಏನಿಲ್ಲ. ನಾವು ಮೊದಲ್ದಾಗಿ ಹೇಳೋದಾದರೆ ಅಡುಗೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಯಾವುದೊಂದು ವಸ್ತು ಅಷ್ಟೇ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಇನ್ನೂ ಸ್ವಲ್ಪ ಇದ್ದಂಗ್ಲೇ ತಂದು ಸ್ಟೋರ್ ಮಾಡ್ಕೋಬೇಕು. ಒಂದು ನಾವು ಡೈಲಿ ಬಳಸೋ ಅಕ್ಕಿ ಆಗಿರ್ಬೋದು, ರಾಗಿ ಹಿಟ್ಟಾಗಿರ್ಬೋದು, ಒಂದು ಮಸಾಲೆ ಐಟಮ್ ಆಗಿರ್ಬೋದು, ಒಂದು ಉಪ್ಪಾಗಿರ್ಬೋದು, ಏನೇ ಒಂದು ವಸ್ತು ಆಗಿರಲಿ, ಎ ಟು ಜೆಡ್ಡು ಪ್ರತಿ ಒಂದು ವಸ್ತು ಆಗಿರಲಿ, ಅದು ಯಾವುದೂ ಅಷ್ಟೇ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಮತ್ತು ಯಾವಾಗಲೂ ಅಷ್ಟೇ ಖಾಲಿ ಆಯಿತು ಖಾಲಿ ಆಯಿತು ಅಂತ ಮನೆಯಲ್ಲಿ ಯಾವಾಗಲೂ ಹೇಳ್ಬಾರ್ದು. ಅದೇ ಒಂದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಸುತ್ತುಕೊಳ್ಳುತ್ತೆ. ಒಂದು ಮಸಾಲೆ ಐಟಮ್ ಆಗಿರ್ಬೋದು, ಒಂದು ಸಾಂಬಾರು ಪುಡಿ ಆಗಿರ್ಬೋದು, ಸಾಸಿವೆ, ಚಕ್ಕೆ, ಲವಂಗ, ಅರಿಶಿನ, ಇದೊಂದು ವಸ್ತು ಎಲ್ಲ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದು. ಮತ್ತು ಕಲ್ಲುಪ್ಪು, ಕಲ್ಲುಪ್ಪು ಅಷ್ಟೇ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಇದು ಇನ್ನೂ ಸ್ವಲ್ಪ ಇದೆ ಅನ್ನುವಾಗಲೇ ಇನ್ನೂ ತಂದು ಸ್ಟೋರ್ ಮಾಡ್ಕೋಬೇಕೇ ಹೊರತು ಖಾಲಿ ಆಗೋದಕ್ಕೆ ಬಿಡಬಾರ್ದು ಇದನ್ನು. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ, ದೀಪ ಹಚ್ಚೋ ಹೊತ್ತಲ್ಲಿ ಸಂಜೆ ಆರು ಗಂಟೆ ಆದಮೇಲೆ ಯಾರಿಗೂ ಅಷ್ಟೇ ಈ ಒಂದು ವಸ್ತುನ ಮನೆಯಿಂದ ಆಚೆಗಡೆ ಕೊಡಬಾರ್ದು. ಉಪ್ಪು ಮತ್ತು ಹಾಲು, ಮೊಸರು, ಇಷ್ಟು ವಸ್ತುಗಳನ್ನ, ಅರಿಶಿನ ಪುಡಿ, ಇಷ್ಟು ವಸ್ತುಗಳನ್ನ ಆಚೆಗಡೆ ಕೊಡಬಾರ್ದು ಯಾರಿಗೂ ಅಷ್ಟೇ. ನಾವು ಇಸ್ಕೊಂಡು ಬರೋಕ್ಕೆ ಹೋಗಬಾರ್ದು. ಮತ್ತು ದೀಪ ಹಚ್ಚಿದ ಮೇಲೆ ಇದ್ರ ಹೆಸ್ರು ಹಿಡ್ದು ನಾವು ಹೇಳ್ಬಾರ್ದು. ಒಂದು ರುಚಿ ಅಂತ ಹೇಳಬೇಕು, ಇಲ್ಲ ಒಂದು ನವಣ ಅಂತ ಹೇಳಬೇಕು. ಇದ್ರ ಹೆಸ್ರು ಹಿಡ್ದು ನಾವು ಉಪ್ಪು ಅಂತ ಹೇಳ್ಬಾರ್ದು. ಮನೆಯಲ್ಲಿ ತುಂಬ ಕೆಟ್ಟದಾಗುತ್ತೆ, ತುಂಬ ನೆಗೆಟಿವ್ ಪ ನೆಗೆಟಿವ್ ಎನರ್ಜಿ ಅನ್ನೋದು ಒಂದು ನಮ್ಮ ಸುತ್ತನೇ ಕಾಡ್ತಾ ಇರುತ್ತೆ. ಯಾವುದೊಂದು ವಸ್ತುನಪ್ಪ ಮುಟ್ಟಿ ನಾವು ನಮಸ್ಕಾರ ಮಾಡೋದು ಮನೆ ಅಡುಗೆ ಮನೆಗೆ ಬರ್ತಿದ್ದಂಗೆ ಅಂತಂದರೆ, ಒಂದು ಉಪ್ಪಿನ ಜಾಡಿ. ಈ ಒಂದು ಉಪ್ಪಿನ ಜಾಡಿನ ಬೆಳಗ್ಗೆ ಎದ್ದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಅಡುಗೆ ಮನೆಗೆ ಬಂದು ಈ ಒಂದು ಉಪ್ಪಿನ ಜಾಡಿನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಡೈಲಿ ಈ ಥರ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದು ರಿಸಲ್ಟ್ ಕೊಡುತ್ತೆ ಅನ್ನೋದು ನಿಮಗೆ ಒಂದು ಅರ್ಥ ಆಗುತ್ತೆ. ಮತ್ತು ಎರಡನೇದಾಗಿ ಒಲೆ, ಗ್ಯಾಸ್ ಒಲೆ. ನಾವು ಅಡುಗೆ ಮಾಡೋದಕ್ಕೆ ಮುಂಚೆ ಗ್ಯಾಸ್ ಒಲೆನ ನಮಸ್ಕಾರ ಮಾಡ್ಕೊಳ್ಳೋದು. ಮೊದಲನೇದಾಗಿ ಉಪ್ಪಿನ ಜಾಡಿಗೆ ನಮಸ್ಕಾರ ಮಾಡಿಕೊಂಡು, ಎರಡನೇದಾಗಿ ಗ್ಯಾಸ್ ಒಲೆಗೆ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ಹಾಲು ಕಾಯೋಕ್ಕೆ ಇಟ್ಕೋಬೇಕು. ಫಸ್ಟ್ದಾಗಿ ಹಾಲು ಕಾಯೋಕ್ಕೆ ಇಟ್ಕೋಬೇಕು. ಹಾಲು ಕಾಯೋಕ್ಕೆ ಇಟ್ಟಿಲ್ಲ ಅಂದರೆ ಇಲ್ಲ ಅನ್ನ ಮಾಡೋದಕ್ಕೆ ಇಡಬೇಕು. ಇದೆರಡು ಬಿಟ್ಟು ಬೇರೆ ಏನು ನಾವು ಫಸ್ಟ್ದಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಲೆ ಹಚ್ಚುವಾಗ ಸಾ ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಯಾವುದೂ ಅಷ್ಟೇ ಮಾಡೋಕ್ಕೆ ಹೋಗಬಾರ್ದು. ಇಲ್ಲ ಒಂದು ಹಾಲು ಕಾಯೋಕ್ಕೆ ಇಟ್ಕೋಬೇಕು, ಇಲ್ಲ ಒಂದು ಅನ್ನ ಮಾಡಿಟ್ಕೋಬೇಕು. ಈ ಥರ ನೀವು ಡೈಲಿ ಮಾಡ್ತಾ ಬನ್ನಿ. ಮನೆ ಅಭಿವೃದ್ಧಿ ಅನ್ನೋದು ಯಾವ ಥರ ಮೊದಲಿಗೆ ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ
ನಿಮಗೆ ಅರ್ಥ ಆಗುತ್ತೆ. ಒಂದು ಅಭಿವೃದ್ಧಿ ಆಗಿರ್ಬೋದು, ಒಂದು ಯಶಸ್ಸು ಆಗಿರ್ಬೋದು, ಅವ ಇಡೀ ದಿವಸ ನಮಗೆ ಒಂದು ನೆಮ್ಮದಿ ಅನ್ನೋದು, ಒಂದು ವೈಫ್ ಅನ್ನೋದು ನಮಗೆ ಸಿಕ್ಕುತ್ತೆ. Thank you.